ನಮಸ್ಕಾರ, ನಾವು ಶಿವಮೊಗ್ಗ ಡಿಸ್ಟಿಕ್ ತಾಲೂಕು ಯಾವ್ದು ಬರುತ್ತೆ ಸರ್ ಇದು?
ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್,
ಶಿವಮೊಗ್ಗ ಶಿವಮೊಗ್ಗ ಡಿಸ್ಟಿಕ್ ಮಲೇಶಂಕರ ಗ್ರಾಮದಲ್ಲಿದ್ದೀವಿ.
ಐನೂರು ಹೋಬಳಿ, ಮಲೆಶಂಕರ ಗ್ರಾಮ.
ಐನೂರು ಹೋಬಳಿ ಮಲೇಶಂಕರ ಗ್ರಾಮ. ಶ್ರೀಯುತ ಮೊಹಮ್ಮದ್ ಗೌಸ್ ಅವರ ಅಡಿಕೆ ತೋಟದಲ್ಲಿದ್ದೀವಿ. ನಮಸ್ಕಾರ ಗೌಸ್ ಸರ್.
ನಮಸ್ಕಾರ.
ಗೌಸ್ ಸರ್, ನಾವು ಯಾವಾಗ ಇದು ನೋಡಕ್ಕೆ ಬಂದಿದ್ದೀವಲ್ಲ, ಅಡಿಕೆ ನಿಮ್ಮ ತೋಟ ನೋಡಕ್ಕೆ ಬಂದಿದ್ದೀವಿ, ಪ್ರಾಬ್ಲಮ್ ಏನಿತ್ತು?
ಪ್ರಾಬ್ಲಮ್ಮು ಸುಳಿ ಎಲ್ಲ ಕಪ್ಪಾಗೋದು, ಗರಿ ಎಲ್ಲ ಒಣಗೋದು, ಗಟ್ಟಿಯಾಗಿ ಟೇಪು ಇದಕ್ಕಿಂತ ಜಾಸ್ತಿನೂ ಆಗಿತ್ತು, ಇನ್ನೂ ಗಟ್ಟಿ ಇದಾಗ್ಬಿಟ್ಟಿತ್ತು, ಬಿಸ್ತಿರ್ಲಿಲ್ಲ ಸುಳಿಗಳು.
ಹ್ಞೂ, ಈ ಟೈಪ್ ಇತ್ತು ನಿಮ್ಮ ಸುಳುಗಳು ಬಿಸ್ತಿರ್ಲಿಲ್ಲ, ಕಪ್ಪು ಚಕ್ಕೆ ಆಗಿತ್ತು.
ಗರಿ ಎಲ್ಲ ಕಪ್ಪು ಸಿಕ್ಕಿ ಸುಳಿ ರೋಗ ಬಂದು ಸುಳಿ ಭಾಳ ಗಿಡ ಎಲ್ಲ ಕಿತ್ಕೊಂಡು ಹೋಗಿದ್ದು.
ನಾವು ASNL ಇದ್ದು ಅರ್ಕ ಸ್ಪೆಷಲ್ಲು, ಆ ನಂತರ ಸಪೋರ್ಟ್ರು ನಿಮಗೆ ಸ್ಪ್ರೇ ಮಾಡಕ್ಕೆ ಕೊಟ್ಟಿದ್ದೀವಿ. ಸ್ಪ್ರೇ ಮಾಡಿದ ಮೇಲೆ, ಸ್ಪ್ರೇಕಿಂತ ಮುಂಚೆ
ಸ್ಪ್ರೇ ಮಾಡಿ ಒಂದು ವಾರದ ಮೇಲೆ ಹಾಕಿದ್ವು. ಸ್ಪ್ರೇ ಮಾಡ್ಬೇಕಾದ್ರೆ ವಾರಕ್ಕೆ ಗೊತ್ತಾಗ್ಬಿಡ್ತು ಅರ್ಧ ರಿಸಲ್ಟ್ ಅದ್ರದ್ದು.
ಹ್ಞೂ
ಆಮೇಲೆ ಅದು ಬಡ್ಡಿಗೆ ಎಲ್ಲ ಕಲ್ಸಿ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಪಕ್ಕ.
ನೀವು ಅರ್ಕ ಸ್ಪೆಷಲ್ಲು ಸಾಯಿಲಿಗೂ ಕೊಟ್ಟಿದ್ದೀರಿ, ಬುಡಕ್ಕೂ ಹಾಕಿದಿರಿ, ಮೇಲೇನೂ ಸ್ಪ್ರೇ ಮಾಡಿದ್ದೀರಿ.
ಹ್ಞೂ, ಕಾಯಿಲೆ ಕೊಟ್ಟಿದ್ದು ಬುಡಕ್ಕೆ ಹಾಕಿದ್ದು ಸ್ಪ್ರೇನೂ ಮಾಡಿದ್ವಿ.
ಹಾಂ, ನಿಮ್ಮ ಸ್ಪ್ರೇ ಮಾಡೋದ್ರಲ್ಲಿಂದ ನಿಮಗೆ ಫಸ್ಟ್ ಇದ್ದಂಥ ಅಡಿಕೆ ಈಗ ಇದರಲ್ಲಿ ಸುಮಾರು ಎಷ್ಟು ಗಿಡ ಇದೆ ಸರ್ ಇದು?
ಇದು ಒಂದು ಒಂದು ಎಕರೆಯಲ್ಲಿ ಮುನ್ನೂರು ಗಿಡ ಹೋಗ್ಬಿಟ್ಟಿದ್ದು, ಇದ್ರಾಗೆ ಒಂದು ಇನ್ನೂರೇ ಉಳಿದಿದ್ದು.
ಹ್ಞೂ, ಒಂದು ಹಾಂ ಮುನ್ನೂರು. ಹಾಂ,
ಅದು ಹಾಕಿದ್ಮೇಲೆ ಯಾವ ಹೋಗಿಲ್ಲ, ಈಗ ಹೋಗಿಲ್ಲ.
ಯಾವ ಹೋಗಿಲ್ಲ.
ಅದು ಫಸ್ಟಿಗೆ ಏನು ಹೋಗಿದ್ದು ಅದು ಹೋಗಿ ಸಣ್ಣ ಸಸಿಗಳೆಲ್ಲ ಹಚ್ಚಿದ್ವಿ.
ಹಾಂ,
ಈಗ ಬೇಕಾದ್ರೆ ಒಂದ್ಸರಿ ಎಲ್ಲ ನೋಡ್ರಿ ಸಣ್ಣ ಸಸಿ ಎಷ್ಟು ಹಚ್ಚಿದ್ವಿ ಅಂತ.
ಈಗ ಸಣ್ಣ ಸಸಿ ಹಚ್ಚಿದಿರಿ. ಹಾಂ, ನಿಮಗೆ ಇದು ಅರ್ಕ ಸ್ಪೆಷಲ್ ಮತ್ತು ಸಪೋರ್ಟರ್ ಬಗ್ಗೆ ನಿಮಗೆ ಯಾರು ಬಂದು ಹೇಳಿದರು?
ಹ್ಞೂ, ನಮಗೆ ನಮ್ಮ ಭಾವರೆಲ್ಲ ಹೇಳಿದರು, ಅವರು ಸರ್ ಹೇಳಿದ್ರು, ಹೌದು ನಮ್ಮ ಭಾವರು ಯೂಸ್ ಮಾಡಿದ್ವಿ
ಅವರು ಜಾಫರ್ ಸರ್ ಅವರು, ನಿಮ್ಮ ಹಳೇಂದ್ರೆ ಆಗ್ಬೇಕು ಅವರು. ಅವ್ರು ಹೇಳಿದ ನಂತರ ನೀವು ಯೂಸ್ ಮಾಡಿದಿರಿ. ಓಕೆ, ಈಗ ನೀವು ಎರಡು ಸ್ಪ್ರೇ ತೊಗೊಂಡಿರಿ, ಒಂದ್ಸಲ ಸಾಯಿಲ್ ಅಪ್ಲಿಕೇಶನ್ ಮಾಡಿದಿರಿ.
ಮಾಡಿದ್ವಿ.
ಓಕೆ, ಮಾಡಿದ ನಂತರ ನಿಮ್ಮ ತೋಟದಲ್ಲಿ ಬದಲಾವಣೆ ಏನೇನಾಗಿದೆ? ನಾನು ಪ್ರತಿಯೊಂದು ಗಿಡ ನಾನು ಬಂದಿದ್ದೆ ಆವಾಗ. ಈಗ ಪ್ರತಿಯೊಂದು ಹ್ಞೂ
ಬದಲಾವಣೆ ಏನಾಗಿದೆ ಅಂದರೆ, ಕರೆ ಹೀಗೆ ಸುಳಿಯಾಗಿ ಒಂಥರ ಇದಾಗಿತ್ತಲ್ಲ ರೋಗ, ಅದು ಬಿಟ್ಟಿದೆ.
ಹ್ಞೂ
ಗರಿ ಚೆನ್ನಾಗಿ ಬರ್ತಾ ಇದೆ, ಉದ್ದುದ್ದ ಗರಿ ಬಂದು ಹೊಂಟ್ತಾ ಇದೆ. ಈಗ ಮುಂಚೆ ಎಲ್ಲ ಗರಿ ಸಣ್ಣ ಗಿಡ್ಡಾಗಿದ್ದು, ಗರಿಗಳು ಸಣ್ಣ ಸಣ್ಣಕ್ಕಿದ್ದು, ಈಗ ಸ್ವಲ್ಪ ಉದ್ದಾಗಿ ಈಚೆ ಹೋಗ್ತಾ ಇದೆ.
ಹ್ಞೂ ಹ್ಞೂ ಈಗ ಈ ಈ ಸಮಸ್ಯೆ ನಿಮ್ಗೆ ಪ್ರತಿ ಈಗ ನೋಡ್ರಿ, ಇದರಲ್ಲಿ ನೀವು ಅರ್ಕ ಹಾಕಿದಿರಿ, ಅರ್ಕ ಹಾಕಿದ ನಂತರ ಇದು ಬರ್ತಾ ಇದೆ.
ಹಾಂ, ಬರ್ತಾ ಇದೆ. ಇದು ಕಂಪ್ಲೀಟ್ ಹೋಗಿದ್ದು, ಕಿತ್ತಣೆ ಏನಂತ ಮಾಡಿದ್ದೆ ನಾನು, ಆದ್ರೂ ನೋಡೋಣ ಅಂತ ಬಿಟ್ಕೊಂಡಿದ್ದೀನಿ ಟೆಸ್ಟಿಗೆ, ನೋಡೋಣ ಇದು ಇದ್ರದ್ದು ಅಂತ ಫಲಿತಾಂಶ.
ಹಾಂ, ಇದರಲ್ಲಿ ಬರ್ತಾ ಇದೆ. ಆ ನಂತರ ನಿಮ್ಗೆ ಏನು ಇದಿತ್ತು, ಸ್ಪ್ರೇ ಮಾಡಿದ ನಂತರ ಈ ಥರ ಗರಿಗಳು ಪ್ರತಿ ಗರಿನೂ ಚೇಂಜ್ ಆಗ್ತಾ ಇದೆ.
ಹಾಂ, ಚೇಂಜ್ ಆಗ್ತದೆ. ಹೌದು.
ಹಾಂ, ಇದರಲ್ಲಿ ಇದು ಅರ್ಕ ಸ್ಪೆಷಲ್ ಹಾಕೋಕ್ಕಿಂತ ಮುಂಚೆ ನಿಮ್ಗೆ ಎಷ್ಟು ಗಿಡ ಹೋಗಿದಾವೆ ಸರ್ ಇವು?
ಹ್ಞೂ ಹ್ಞೂ ನಮಗೆ ಮುಂಚೆ ಇದು ಮುನ್ನೂರು ಗಿಡ ಹೋಗ್ಬಿಟ್ಟಿದ್ದು, ಇನ್ನೂರೇ ಉಳಿದಿದ್ದು ಒಂದು ಎಕರೆಯಲ್ಲಿ.
ಮುನ್ನೂರು ಗಿಡ ಹೋಗಿದ್ದಾವೆ. ಇವು ಮಧ್ಯದಲ್ಲಿ ನೀವು ಹಾಕಿದಿರಿ ಈಗ.
ಹ್ಞೂ, ಮಧ್ಯದಲ್ಲಿ ಮತ್ತೆ ಹಾಕಿದ್ವಿ. ಹ್ಞೂ
ಹಾಂ, ಈ ಟೈಪ್ ನಿಮಗೆ ಈ ಮುಂಚೆ ಬರೋದು ಚಿಕ್ಕ ಗರೆ, ಈಗ ಈಗ ಬಂದಿರೋದು ಸ್ಪ್ರೇ ನಂತರ ಈ ಟೈಪ್ ನಿಮ್ಗೆ ಬರ್ತಾ ಇದೆ.
ಹಾಂ, ಚಿಕ್ಕ ಗರಿ ಗರಿ ಉದ್ದಾಗಿ ಬರ್ತಾ ಇದೆ, ಬರ್ತಾ ಐತೆ ಈಗ.
ಹ್ಞೂ,
ಇದು ಒಳಗಡೆದು ಏನಾಗಿದೆ, ಇದು ಈ ಥರ ಬೆಳ್ಳಗಾಗಿ ಬರ್ತಾ ಇದೆ. ಈ ಥರ ಮುಂಚೆ ಕಪ್ಪಾಗಿ ಬರೋದು, ಈ ಥರ ಇದು ಒಳಗಡೆದು ಇದು ಬೆಳ್ಳಗಾಗಿ ಕ್ಲೀನಾಗಿ ಬರ್ತಾ ಇದೆ.
ಹಾಂ, ಗ್ರೀನಾಗಿ ಬರ್ತಾ ಇದೆ, ಕ್ಲೀನಾಗಿ ಬರ್ತಾ ಇದೆ.
ಹ್ಞೂ
ಓಕೆ, ಇದು ಪ್ರತಿಯೊಂದು ಗಿಡ ಚೆಕ್ ಮಾಡಿದರು ನೀವು ಸ್ಪ್ರೇ ಮಾಡಿದ್ದು ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹ್ಞೂ ಚೆನ್ನಾಗಿ ರಿಸಲ್ಟ್ ಪರವಾಗಿಲ್ಲ. ಹ್ಞೂ,
ಹೌದಾ? ಇಲ್ಲಿ ನೋಡ್ರಿ, ಇದು ಎಲ್ಲ ರಿಸಲ್ಟ್ ನಿಮಗೆ ಚೆನ್ನಾಗಿ ಬಂದಿದೆ ಇದು.
ಚೆನ್ನಾಗಿ ಬಂದಿದೆ.
ಹೌದಾ? ಹ್ಞೂ, ಇದೆಲ್ಲ ಗರೆ ಹೀಗಾಗಿತ್ತು.
ಹ್ಞೂ
ಅಂದರೆ ನೀವು ಸರಿ ಸುಮಾರು ಇವತ್ತು ಜನವರಿ ಎಂಟು ತಾರೀಕು, ನೀವು ಸರಿ ಸುಮಾರು ಎರಡು ತಿಂಗಳಾಯ್ತಾ ಸ್ಪ್ರೇ ಮಾಡಿ?
ಹ್ಞೂ ಹ್ಞೂ ನವಂಬರ್ तेरह तारीख को हम इसे अजमेर जाना तो कर दिया
ಹಾಂ, ನವಂಬರ್, ಡಿಸೆಂಬರ್, ಜನವರಿ ಎರಡು ತಿಂಗಳಾಯಿತು.
ಎರಡು ತಿಂಗಳಾಯ್ತು.
ಎರಡು ತಿಂಗಳಲ್ಲಿ ನೀವು ಎರಡು ಸ್ಪ್ರೇ ಮಾಡಿದಿರಿ.
ಹ್ಞೂ
ಎರಡು ಸ್ಪ್ರೇ ಮಾಡಿದ ನಂತರ ಇಲ್ಲಿ ನೋಡ್ರಿ, ಇದು ಚಿಕ್ಕ ಗರೆ ಇದೆ, ಹೌದಾ?
ಹ್ಞೂ ಹ್ಞೂ ಬರ್ತೇನೆ.
ಮೇಲೆ ದೊಡ್ಡದ ಗರೆ ಬರ್ತಾ ಇದೆ.
ಇದು ನಾನು ಕಿತ್ತಣಿ ಏನಂತ ಮಾಡಿದೆ, ಇಲ್ಲಿ ಆಗಿದ್ದ ಪೊಸಿಷನ್ ನೋಡಿ ಬಿಟ್ಟಿದ್ದೀನಿ ನೋಡು ಆವಾಗ.
ಹಾಂ,
वो झाड़ देख लगा कतरा है देखो
ಹ್ಞೂ, ವೈಟ್.
ಈಗ ನಿಮಗೆ ಕೊಟ್ಟವ್ರು ಇವರೇ ಜಾಫರ್ ಸರ್ ಅಂತ,
अच्छा रहा उसमें
ಹ್ಞೂ
ಇವರೇ ನಿಮಗೆ ನಿಮ್ಮ ಹಳೇಂದ್ರಿ ಇವರು.
ಹಾಂ, ಬಾವರು.
ಇವರು ಯೂಸ್ ಮಾಡಿದ ನಂತರ ನಿಮ್ಮ ಯೂಸ್ ಮಾಡ್ತಾ ಇದ್ದೀರಿ.
ಹಾಂ, ಯೂಸ್ ಮಾಡಿದೆ.
ಇಲ್ಲಿ ನೋಡ್ರಿ
छोटी है फ्रेश है
ಸರ್, ಇಲ್ಲಿ ನೋಡ್ರಿ, ಇದು ಚಿಕ್ಕ ಗರೆ ಇದೆ. ಈಗ ಮೇಲೆ ಬಂದಿದ್ದು ಸ್ಪ್ರೇ ನಂತರ ಬಂದಿದ್ದು ಎರಡು ತಿಂಗಳಲ್ಲಿ ಉದ್ದ ಬರ್ತಾ ಇದೆ,
ಮೇಲೆ ಬರ್ತಾ ಉದ್ದ ಬರ್ತಾ ಇದೆ, ಚೆನ್ನಾಗಿ ಮೇಲೆ ಉದ್ದ ಬರ್ತಾ ಇದೆ. ಇದು ಇದು ಸಣ್ಣಗಾಗಿದೆ ಅಂತ ನೋಡೋಣ ಅಂತ, ಇದ್ರ ರಿಸಲ್ಟ್ ನೋಡೋಣ ಅಂತ ಮಾಡಿದ ಬರ್ತಾ ಇದೆ.
ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಹ್ಞೂ, ನೀವು ಈ ಟೈಪ್ ಏನು ರಿಸಲ್ಟ್ ಬಂದಿದೆಯಲ್ಲ ಸರ್, ಈಗ ಟೋಟಲ್ ನೀವು ಹಾಕಿದ ಗಿಡದಲ್ಲಿ ಮುನ್ನೂರು ಗಿಡ ತೆಗೆದ ನಂತರ ಯಾವುದೊಂದು ಎರಡು ತಿಂಗಳಲ್ಲಿ ಯಾವುದಾದ್ರೂ ಗಿಡ ಹೋಗಿದೆಯಾ?
ಇಲ್ಲ, ಹೋಗಿಲ್ಲ ಹೋಗಿಲ್ಲ, ಒಂದು ಹೋಗಿಲ್ಲ.
ಯಾವ ಗಿಡನೂ ಹೋಗಿಲ್ಲ. ಹ್ಞೂ, ಒಂದು ಹೋಗಿಲ್ಲ. ಈ ಟೈಪ್ ನೋಡಿ, ಫಸ್ಟ್ ಬಂದಿದ್ದಿದ್ದು ಇದೆಲ್ಲ ಲಿಪ್ ಸ್ಪಾಟ್ ಎಲ್ಲ ಇತ್ತು.
ಹ್ಞೂ ಹ್ಞೂ
ಹ್ಞೂ, ಇದರಲ್ಲಿ ನೋಡಿ.
अच्छा निकल रहा था थोड़ी
ಹ್ಞೂ,
ಅದೊಂದು ಗಿಡ ಹೋಗಿದೆ ಅಂತ ಬಿಟ್ಟಿದ್ದೀನಿ ನೋಡಿ, ಅದು ಔಷಧಿ ಮಾಡಿದ್ಮೇಲೆ ಚೆನ್ನಾಗಿ ಬರ್ತಾ ಇದೆ ಅದೊಂದು.
नहीं, थोड़ी बहुत अच्छी है उसमें।
ಎದರಲ್ಲಿ ಸರ್?
छोटा झाड़ है वहाँ, अच्छी सुड़ी आ रही है उसमें।
ಅದು ಕಿತ್ತಡಿ ಅಂತ ಮಾಡಿದೆ ನೋಡೋಣ ಅಂತ ಬಿಟ್ಕೊಂಡಿದ್ದೆ, ಚೆನ್ನಾಗಿ ಬರ್ತದೆ,
ಈ ಗಿಡ ತೆಗಿಬೇಕಂತ ಮಾಡಿದ್ರಿ ನೀವು,
हाँ, वो झाड़ है, अच्छा सुड़ी निकल रही है।
ಇದು ತೆಗಿಬೇಕಂತ ಮಾಡಿದ್ರಿ, ಈಗ ಬರ್ತಾ ಇದೆ ಅದರಲ್ಲಿ.
फ्रेश है, बहुत अच्छी आ रही है सुड़ी। अंदर देखो वहाँ छोटा
ಚೆನ್ನಾಗಿ ಬರ್ತದೆ ನೋಡಿ.
ಹ್ಞೂ,
अच्छा सुड़ी आ रही है।
ಈ ಎಲ್ಲ ಏನು ಸಮಸ್ಯೆ ಇಲ್ಲಲ್ಲ ಸರ್? ಈಗ ಇನ್ನೂ ಸಾಯಿಲ್ ಅಪ್ಲಿಕೇಶನ್ ಕೊಟ್ಟಿಲ್ಲ ನೀವು, ಇದಕ್ಕೂ ಸ್ಪ್ರೇ ಮಾಡಿದ್ರಿ,
ಏನಿಲ್ಲ. ಹಾಂ, ಇದಕ್ಕೂ ಸ್ಪ್ರೇ ಏನು ಮಾಡಿದ್ದೀನಿ, ಕಾಯಿಲೆಗೂ ಹಾಕಿದ್ದೀನಿ ಅದಕ್ಕೂ.
ಸಾಯಿಲ್ಗೂ ಹಾಕಿದಿರಿ.
ಹ್ಞೂ ಇದು ಭಾಳ ಬಂದಿದ್ದು ಇದರಲ್ಲೂ ಕರೆ ಕರೆ ಇದಾಗಿಬಿಟ್ಟಿತ್ತು, ಈಗೆಲ್ಲ ಕ್ಲೀನ್ ಆಗಿದೆ ಅವೆಲ್ಲ.
ಹ್ಞೂ, ಕ್ಲೀನಾಗಿ ಬರ್ತಾ ಇದೆ.
ಉದ್ದ ಗರಿ ಬರ್ತಾ ಇದೆ ನೋಡ್ರಿ ಈ ಥರ.
ಹಾಂ, ಇದು ಮುಂಚೆ ಇದ್ದಿದ್ದು ಗರಿ, ಇದು ಎರಡು ತಿಂಗಳಲ್ಲಿ ಪಕಡ, ಇದು ಎರಡು ತಿಂಗಳಲ್ಲಿ ಇಷ್ಟು ಉದ್ದ ಬಂದಿದ್ದು.
ಹ್ಞೂ ಎಂಟುನೂರ ಐವತ್ತು ಸಸಿಲಿ ನೂರು ಹೋಗ್ಬಿಟ್ಟಿದೆ ಇದರಲ್ಲಿ.
ಎಂಟುನೂರ ಐವತ್ತು ಸಸಿಯಲ್ಲಿ ನೂರು ಹೋಗಿದ್ವು.
ಸುಳಿ ಅದೇ ಥರ ಆಗಿ ನೂರು ಹೋಗಿದ್ದು, ಎಂಟುನೂರ ಐವತ್ತರಲ್ಲಿ ಏಳ್ನೂರ ಐವತ್ತು ಉಳಿದಿತ್ತು.
ಹ್ಞೂ
ಅದು ಮಾಡಿದ್ಮೇಲೆ ಒಂದು ಸಸಿನೂ ಹೋಗಿಲ್ಲ.
ಹ್ಞೂ ಒಂದು ಸಸಿ ಹೋಗಿಲ್ಲ,
ಇದು ಆಮೇಲೆ ನೆಟ್ಟಿರೋ ಸಸಿಗಳು ಈಗ ಈ ಸಣ್ಣ ಸಣ್ಣ ಇದಲ್ಲ, ಇದು ಒಂದು ನೂರು ಸಸಿ ನೆಟ್ಟಿದ್ದೀನಿ ಈ ತೋಟದಲ್ಲಿ.
ಈಗ ನೆಟ್ಟಿರೋ ಸಸಿ. ಹ್ಞೂ ಹ್ಞೂ
ಒಂದೂವರೆ ವರ್ಷದ ಗಿಡ ಇವೆಲ್ಲ.
ಒಂದೂವರೆ ವರ್ಷದ್ದು,
ಹ್ಞೂ ಒಂದು ವರ್ಷ ಆರು ತಿಂಗಳು.
ಆರು ತಿಂಗಳು. ಇದು ಸ್ಪ್ರೇ ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಇದೆಲ್ಲ ಪ್ರಾಬ್ಲಮ್ ಇತ್ತು ನಿಮಗೆ.
ಹಾಂ, ಇತ್ತು ಇತ್ತು.
ಸ್ಪ್ರೇ ಮಾಡಿದ ನಂತರ
ಸ್ಪ್ರೇ ಮಾಡಿದ್ಮೇಲೆಲ್ಲ
ಕ್ಲೀನಾಗಿ ಬರ್ತಾ ಇದೆ. ನೀವು ನವೆಂಬರ್ ಹನ್ನೆರಡನೇ ತಾರೀಕಲ್ಲ ಸ್ಪ್ರೇ ತೊಗೊಂಡಿದ್ದು?
ಹದಿಮೂರು ಹನ್ನೆರಡು ಹದಿಮೂರು
ಹನ್ನೆರಡು ಹದಿಮೂರು ತೊಗೊಂಡಿದ್ರೆ ಹದಿನಾಲ್ಕು ಅಜ್ಮೀರ್ಗೆ ಹೋದ್ರಿ ನೀವು.
ಹಾಂ ಹನ್ನೆರಡಿಗೆ ಸ್ಪ್ರೇ ಮಾಡಿದ್ದು, ಆಮೇಲೆ ಹದಿನಾಲ್ಕು
ಈ ಗರಿ ನೋಡಿ ಏನು ಅನಿಸ್ತಾ ಇದೆ ಸರ್ ನಿಮಗೆ ಜಾಫರ್ ಸರ್?
ಹ್ಮ್
ಇದು ನೋಡಿ,
ಚೆನ್ನಾಗಿ ಇದಕ್ಕೆ ಇದಕ್ಕೆ ಈ ಕಡೆ ಈ ಕಡೆ
ಚೆನ್ನಾಗಿ ಬರ್ತದೆ.
ಈ ಕಡೆ ನೋಡ್ರಿ.
ಇದು
ಹ್ಞೂ
ಇದು ಫ್ರೆಶ್ ವಸ್ತು ಬಂದಿರೋದು. ಇದು
ಏನು ಅನಿಸ್ತಾ ಇದೆ?
ಔಷಧಿ ವರ್ಕ್ ಆಗಿದೆ ಅಂತೇಳಿ.
ಹ್ಞೂ
ಹ್ಮ್
ಸುಳಿ ಚೆನ್ನಾಗಿ ಬರ್ತಾಯಿದೆ.
ಹಾಂ,
ಹ್ಞೂ ಫ್ರೆಶ್ ಬರ್ತಾ ಇದೆ.
ಯಾವಾಗ ಸುಳಿ ಈ ಥರ ಬೆಳ್ಳಗಾಗಿ ತಲೆ ಮೇಲೆ ಕೆಂಪಾಗಿ ಬಂದ್ರೆ ಅದು ಫ್ರೆಶ್ ಅಂತಾನೆ ಲೆಕ್ಕ,
हाँ
ಹ್ಞೂ
ಇಲ್ಲಾಂದ್ರೆ ಕರ್ರಗಿ ಚಿಕ್ಕಿ ಆಗ್ಬಿಡ್ತದೆ. ಇದು ನೋಡ್ರಿ, ಒರಿಜಿನಲ್ ಕೆಂಪಗಾಗಿ ಬೆಳ್ಳಗೆ ಬಂದ್ಬಿಡ್ತೈತಿ,
हाँ काला आता है।
ಹ್ಞೂ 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 ಹ್ಞೂ
ಇದೇ ಲೆಕ್ಕ ಇದ್ರದ್ದು. ಇದು ಹಿಂದೆ ಇದ್ದಿದ್ದೆಲ್ಲ ಈ ಥರ ಕರ್ರಗಾಗಿ ಹಿಂಗಾಗಿತ್ತು ಒಂಥರ.
ಹಾಂ
ಇದೆಲ್ಲ ಓಪನ್ ಆದ್ಮೇಲೆ ಎಲ್ಲ ಬಿಟ್ಟು ಈಗ ಚಿಕ್ಕಿ ಹೋಗ್ತಾ ಬಂದಿದ್ದು, ಇದು ಬರ್ತಾ ಇರೋದು ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತಾ ಇದೆ.
ಇದು ಮುಂಚೆ ಬಂದಿರೋ ಗರಿ ಈ ಥರ ಸುಟ್ಟಂಗಾಗಿತ್ತು ಈ ಥರ ಒಂಥರ ಆವಾಗ.
ಹ್ಞೂ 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 ಇದೆಲ್ಲ ಟೋಟಲ್ ನಾವು ನಿಮ್ಮ ಪ್ಲಾಟ್ ಚೇಂಜ್ ಆಗಿದೆ ಸರ್ ಇದು.
ಹಾಂ, ಚೇಂಜ್ ಆಗಿತ್ತು, ಚೇಂಜ್ ಆಗಿ
ಹಾಂ, ಈಗ ನಾವೊಂದು ಇದು ನಿಮಗೆ ಸರ್ವಿಸ್ ಹೆಂಗೆ ಸಿಗ್ತಾ ಇದೆ?
ಸರ್ವಿಸ್ ಅವರು ನಮ್ಮ ಬಾರು ಹೇಳಿದರು, ಬಾಗಲಕೋಟೆ ನಮ್ಮ ಇವರು ಅನ್ವರ್ ಸಾಬ್ರು ಡೆಲಿವರಿ ಮಾಡ್ತಾಯಿದಾರೆ ಇಲ್ಲಿ ಕಂತಿ ತೋಟ ನೋಡಿ, ಅದರ ಮುಖಾಂತರ ನಾವು ಇದು ಮಾಡ್ತಾಯಿದ್ದೀವಿ.
ಅನ್ವರ್. ಹ್ಞೂ ಹ್ಞೂ ಸರ್ವಿಸ್ ಚೆನ್ನಾಗಿ ಸಿಗ್ತಾ ಇದೆ ಸರ್.
ಸರ್ವಿಸ್
ಓಕೆ. ಆನಂತರ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಶಿವಮೊಗ್ಗ ರೈತರಿಗೆ,
ನಿಮ್ಮ ರೈತರಿಗೆ ಇದೇ ಇದು ಮಾಡ್ರಿ ಅಂತ ಆರ್ಗ್ಯಾನಿಕ್ ಅದನ್ನ ಹೇಳ್ತಾ ಇದೀವಿ ನಾವು.
ಅಡಿಕೆ ರೈತರಿಗೆ? ಹ್ಞೂ
ಅವ್ರವ್ರ ಇಷ್ಟ, ಅದು ಏನು ಮಾಡೋಕ್ಕಾಗಲ್ಲ, ನೋಡೋಣ. ಇದು ಬೆಳೆ ನೋಡಿದ್ಮೇಲೆ ಅವರು ಮಾಡೋ ನಮ್ಮ ಅಭಿಪ್ರಾಯ ಪಡ್ಬೋದು ಅಕ್ಕಪಕ್ಕ.
ಅಕ್ಕಪಕ್ಕ ಇದು ನೀವು ಸ್ಯಾಟಿಸ್ಫ್ಯಾಕ್ಷನ್ ಇದ್ದೀರಿ ಸರ್?
ಹ್ಞೂ ಆಯಿತು
Okay sir, thank you.
ನೋಡಿರಿ.